ಮುಷ್ಟಿಯಿಂದ ಗುದ್ದಿ ಆ ಕಟ್ಟಡವನ್ನ ನೆಲಸಮ ಮಾಡ್ತಾರೆ. ಅವತ್ತು ಜಗತ್ತಿಗೆ ಗೊತ್ತಾಗ್ತದೆ, ಈ ಹಿಂದೂ ಸಮಾಜ ಸೆಟೆದು ನಿಂತ್ರೆ ಏನಾಗಬಹುದು ಅನ್ನುವಂಥದ್ದು ಒಂದು ಸಂದೇಶ ಜಗತ್ತಿಗೆ ಗೊತ್ತಾಗ್ತದೆ.
ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನ, ದೀಪ ಹರತು ಪಾಪಾನಿ, ಸಂಧ್ಯಾ ದೀಪ ನಮೋಸ್ತುತೆ. ಎಲ್ಲ
ಗೊತ್ತಿದೆಯ ಜ್ಯೋತಿ ಜಗಕ್ಕೆ ಪ್ರಖರ ಬೆಳಕು, ಹಣದ ಮೋಹ ಕೀರ್ತಿ ದಾಹ ತರದೆಂದಿಗೂ ಮೆರಗು, ಹಣದ ಮೋಹ ಕೀರ್ತಿ ದಾಹ ತರದೆಂದಿಗೂ ಮೆರಗು, ಋಣವ ಕಳೆವ ಪರಿಯೇ ಸೇವೆ ಅದುವೇ ಬಾಳ ಬೆಳಕು. ತಗವದೇಕೆ ತಾಯ ಕರೆಗೆ ಬಾಳೆ ಅವಳ ಕೊಡುಗೆ, ಅಳಿಸಬೇಕು ಅವಳ ನೋವು ತೊಡಿಸಿ ಹರುಷದುಡಿಗೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ. ರಾಮೋ ರಾಜಮಣಿಃ ಸದಾ ವಿಜಯತೆ ರಾಮಂ ರಮೇಶಂ ಭಜೆ. ರಾಮೇಣಾಭಿಹತಾ ನಿಶಾಚರಚಮೋ ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ. ರಾಮೇ ಚಿತ್ತಲಯಃ ಸದಾ ಭವತು ಮೇ ಭೋ ರಾಮ ಮಾಮುದ್ಧರ. ರಾಮೋತ್ಸವ ಅಂತ ಹೇಳಿ ನಾವು ವಿಷಯ ತಗೊಂಡಾಗ ಬಂದಿರತಕ್ಕಂಥ ಜನಸಂಖ್ಯೆ ಹೇಳುವಂಥದ್ದು ಅಲ್ಪ ಅಂತ ಹೇಳಿ ನಮಗೆಲ್ಲರಿಗೂ ಗೊತ್ತು. ಆದರೂ ಕೂಡ ಇದು ನಮ್ಮ ಕರ್ತವ್ಯ ಅಂತ ಹೇಳಿ ನಾವೆಲ್ಲ ಆಚರಿಸಬೇಕು. ಮೊದಲನೇದಾಗಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಪರವಾಗಿ ವತಿಯಿಂದ ನಡೆಯತಕ್ಕಂತಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಒಂದು ಧರ್ಮಾಭಿಮಾನಿಗಳಿಗೆ ಸ್ವಾಗತವನ್ನ ಹಾಗೂ ವಂದನೆಗಳನ್ನು ಅರ್ಪಿಸ್ತಾ ಶುಭಾಶಯಗಳೊಂದಿಗೆ ಹಾಗೂ 10ರಿಂದ 15, ಅರ್ಧ ಗಂಟೆ, 2 ಗಂಟೆಯಲ್ಲಿ ರಾಮಾಯಣದ ಸಾರ ಅಥವಾ ಆ ಪ್ರಭುಗಳ ಒಂದು ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ಹೇಳಬೇಕು ಅನ್ನುವಂಥದ್ದು ಅಂತಂದ್ರೆ ಅದು ಬಹಳ ಕಷ್ಟದ ಕೆಲಸ. ಅಂದ್ರೆ ಸಪ್ತಾಹಗಳು ನಡೀತದೆ ಅಥವಾ 15 ದಿನಗಳ ಕಾಲ ರಾಮಕಥೆ ನಡೀತದೆ, ಅದು ಸಮಯವಂತದ್ದು ಬಹುದೊಡ್ಡ ಅವಧಿ ಸಿಗ್ತಿರ್ತದೆ. ಆದರೆ ಸಂಕ್ಷಿಪ್ತವಾಗಿ ಹೇಳುವಂಥದ್ದು ಅಂತಂದ್ರೆ ಮಹಾಭಾರತ, ರಾಮಾಯಣ ಇದು ಎರಡು ಶ್ರೇಷ್ಠ ಕಾವ್ಯಗಳಲ್ಲಿ ನಮ್ಮ ಜೀವನ ಅಡಗಿದೆ. ರಾಮಾವತಾರ ಹೇಳುವಂಥದ್ದು ಯಾಕಾಯ್ತು, ಯಾವ ರೀತಿ ಆಯ್ತು, ಆ ರಾಮನ ಜೀವನ ಚರಿತ್ರೆ ಹೇಗಿತ್ತು ಅಂತ ಹೇಳಿ ಸರ್ವೇ ಸಾಮಾನ್ಯ ಎಲ್ಲರಿಗೂ ಗೊತ್ತು. ಆದರೆ ಅದನ್ನ ನಮ್ಮ ಜೀವನದೊಳಗೆ ಹಾಸು ಹೊಕ್ಕು ಹೇಗಾಗಿದೆ ಹೇಳುವಂಥದ್ದನ್ನ ಒಂದು ಕ್ಷಣ ನಾವು ಆಲೋಚನೆ ಮಾಡಿದಾಗ ವಿಶೇಷವಾಗಿ ರಾಮನ ಜನ್ಮ ಆದ ನಂತರ ಬೆಳೆದು ದೊಡ್ಡವರಾಗ್ತಾರೆ. ವಾಲ್ಮೀಕಿ ವಿಶ್ವಾಮಿತ್ರ ಮಹರ್ಷಿಗಳು ರಾಮ ಲಕ್ಷ್ಮಣರನ್ನ ಕರೆದೊಯ್ಯಲಿಕ್ಕೆ ಬರ್ತಾರೆ. ಯಾಕೆ ಅಂತಂದ್ರೆ ಯಜ್ಞದ ರಕ್ಷಣೆಗಾಗಿ. ಗೀತಾ ರಾಮಾಯಣದಲ್ಲಿ ಹಾಡಿನ ಮೂಲಕವಾಗಿ ಹೇಳ್ತಾರೆ. ಅಂದ್ರೆ ರಾಮ ಲಕ್ಷ್ಮಣರನ್ನ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳ್ತಾ ವಿಶ್ವಾಮಿತ್ರರು ಇಬ್ಬರನ್ನು ಕರ್ಕೊಂಡು ಹೋಗ್ತಾರೆ. ಮತ್ತೆ ತಾಟಕಿಯ ಸಂಹಾರ ಆಗ್ತದೆ. ತಾಟಕಿಯ ಸಂಹಾರ ಆದ ನಂತರ ಯಜ್ಞದ ರಕ್ಷಣೆಯನ್ನ ಮಾಡಿ ಅವರು ಒಪ್ಪಿಸಿದ ಕಾರ್ಯವನ್ನ ರಾಮ ಲಕ್ಷ್ಮಣರು ವಿಶೇಷವಾಗಿ ಪೂರೈಸಿಕೊಡ್ತಾರೆ. ತದನಂತರದಲ್ಲಿ ಸೀತಾ ವಿವಾಹ ಆಗ್ತದೆ. ಇದೆಲ್ಲ ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ವಿವಾಹ ಆದ ನಂತರ ಅದಕ್ಕೂ ಮುಂಚಿತವಾಗಿ ಮನುಷ್ಯ ನರಜನ್ಮ ತಗೊಳ್ಳುವಂತಹ ಶ್ರವಣಕುಮಾರ ಸುಂದರವಾದ ಯುವಕ ಮೃತನಾಗಿದ್ದಾನೆ. ಪುನಃ ಬರ್ತಾನೆ. ಈತ ಅವರ ಮಗ ಅಂತ ತಿಳಿತದೆ. ಯಾವ ಬಾಯಿಂದ ಹೇಳಿದೆ? ಶಬ್ದ ಬೀಜದ ವಯಸ್ಸಿನ ಮನುಷ್ಯನನ್ನು ಕೊಂದೆ ಅಂತ ಯಾವ ಬಾಯಿಂದ ಹೇಳ್ತಾನೆ ಅವನು? ಅಂದ್ರೆ ಚಕ್ರವರ್ತಿ ಆದರೂ ಕೂಡ ಪ್ರತ್ಯಕ್ಷ ಕಂಡರು ಪರಾಮರ್ಶಿಸಿ ನೋಡದೆ ಕೆಲಸ ಮಾಡಿದರೆ ಯಾರಾದ್ರೇನು ತಪ್ಪು ತಪ್ಪಾಗಿಯೇ ಹೋಗ್ತದೆ ಹೇಳುವಂತಹ ಒಂದು ಸಂದೇಶ ದಶರಥನಿಂದ ನಾವು ಕಲ್ತ್ಕೊಳ್ತೇವೆ. ತದನಂತರದಲ್ಲಿ ರಾಮನ ಒಂದು ವ್ಯಕ್ತಿತ್ವವನ್ನು ನೋಡಿದಾಗ ಶಾಸ್ತ್ರಕಾರರು ಹೇಳ್ತಾರೆ, ನಮ್ಮ ಬದುಕು ಉಳಿಯಿತು, ಇಲ್ಲ ಅಂತಂದ್ರೆ ನಮ್ಮ ಮುಂದಿನ ಪೀಳಿಗೆ ಅನಾಹುತಕ್ಕೆ ಈಡಾದೀತು ಹೇಳುವಂತಹ ಸ್ಪಷ್ಟ ಸಂದೇಶ ನಮಗೆಲ್ಲರಿಗೂ ಕಣ್ಮುಂದೆ ಕಾಣಿಸ್ತಾ ಇದೆ. ಹಾಗಾಗಿ ಇಷ್ಟೊತ್ತಿನ ತನಕ ಮಾತಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಂತಹ ಎಲ್ಲ ಸಭೆಗಳಿಗೆ, ಅಧ್ಯಕ್ಷರಿಗೆ ಹಾಗೂ ಸಂಘ ಪರಿವಾರದ ಎಲ್ಲ ಅವ್ಯಕ್ತ ಸದಸ್ಯರಿಗೂ ಕೂಡ ನಾವು ಕೃತಜ್ಞತೆಯನ್ನು ಸಲ್ಲಿಸಿ ಹಾಗೂ ಭಾರತ ಮಾತೆಗೆ ವಂದಿಸಿ ನಮ್ಮ ಮಾತಿಗೆ ಪೂರ್ಣ ವಿರಾಮ ಹೇಳ್ತೇವೆ. ವಂದೇ ಮಾತರಂ. ಜೈ ಶ್ರೀರಾಮ್.
ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನಿ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಕ್ಷೇತ್ರ ದೇವರನ್ನ ಮನದಲ್ಲಿ ಸ್ಮರಿಸುತ್ತಾ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮುಖ್ಯ ವಕ್ತಾರರೇ, ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ರಾಮೋತ್ಸವ ಈ ಕಾರ್ಯಕ್ರಮವನ್ನ ವಿಶ್ವ ಹಿಂದೂ ಪರಿಷತ್ ಇಡೀ ದೇಶಾದ್ಯಂತ ತುಂಬಾ ಅದ್ಧೂರಿಯಾಗಿ ಆಚರಣೆ ಮಾಡಿದೆ. ಹಾಗೆ ನಮಗೆ ರಾಮೋತ್ಸವವನ್ನ ಆಚರಣೆ ಮಾಡಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ಹೇಳಿದಾಗ ಆ ಸಂದರ್ಭದಲ್ಲಿ ನಮಗೆ ಇಲ್ಲಿ ಹನುಮಂತ ದೇವರ ರಥೋತ್ಸವ ಕಾರ್ಯಕ್ರಮ ಇತ್ತು. ನಾನು ಅವರಿಗೆ ಆ ವಿಚಾರ ಹೇಳಿದಂತ ಸಂದರ್ಭದಲ್ಲಿ ಅವರು ಹೇಳಿದ್ರು, ರಾಮನವಮಿಯ 10 ದಿನ ಪೂರ್ವದಲ್ಲಿ ರಾಮನವಮಿ ಮುಗಿದು 10 ದಿನದ ತನಕ ಈ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಇದೆ, ಹಾಗಾಗಿ ಭಟ್ಕಳದಲ್ಲಿ ಈ ಕಾರ್ಯಕ್ರಮ ಮಾಡಲೇಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ನಾವು ಇವತ್ತು ಆ ಕಾರ್ಯಕ್ರಮದಲ್ಲಿ ನಾವು ಆ ಸಂಭ್ರಮದ ಕ್ಷಣದಲ್ಲಿ ನಾವಿದ್ದೇವೆ.
ರಾಮೋತ್ಸವದ ಬಗ್ಗೆ ವಿಸ್ತಾರವಾಗಿ ನಮ್ಮ ವಕ್ತಾರರು ಮಾತಾಡಿದ್ದಾರೆ. ತಮಗೆಲ್ಲ ಗೊತ್ತೇ ಇದೆ, ಅಯೋಧ್ಯೆಯಲ್ಲಿ ಪ್ರಭು ಶ್ರೀ ರಾಮಲಲ್ಲನ ಪ್ರಾಣ ಪ್ರತಿಷ್ಠೆಯಾಗಿ ಇನ್ನೇನು ಒಂದು ವರ್ಷ ಕಳೆದಿದೆ. ಆ ಒಂದು ಹೋರಾಟ ನಿರಂತರ 500 ವರ್ಷಗಳ ಹೋರಾಟ, ಲಕ್ಷಾಂತರ ರಾಮ ಭಕ್ತರ ತ್ಯಾಗ ಬಲಿದಾನ ಹಾಗೂ ದೇಶದಲ್ಲಿ ಸದೃಢ ನಾಯಕನ ನೇತೃತ್ವ ಇತ್ತು. ಹಾಗಾಗಿ ನಾವು ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರವನ್ನ ನಮ್ಮ ಕಾಲಘಟ್ಟದಲ್ಲಿ ನಾವು ನೋಡಿದ್ದೇವೆ. ಹಾಗೆ ಕೋಟ್ಯಾಂತರ ರಾಮ ಭಕ್ತರು ದೇಶ ವಿದೇಶಗಳಿಂದ ಅಲ್ಲಿಗೆ ಹೋಗಿ ರಾಮ ಲಲ್ಲನ ದರ್ಶನವನ್ನು ಪಡೆದು ಕೃತಾರ್ಥರಾಗ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಯಾಗಿದೆ. ಈಗ ಮನೆ ಮನೆಯಲ್ಲಿಯೂ ರಾಮನ ಆದರ್ಶವನ್ನ ಹೊಂದಿದಂತ ಮಕ್ಕಳು ಜನ್ಮ ನೀಡಿ ಮಕ್ಕಳು ಹುಟ್ಟಬೇಕು. ಮುಂದೆ ಈ ಸಮಾಜ ಸದೃಢ ಹಿಂದೂ ಸಮಾಜವಾಗಬೇಕು, ಬಲಿಷ್ಠ ಆಗ್ಬೇಕು. ಹಿಂದೂ ಸಮಾಜ ಇದು ಬಲಿಷ್ಠ ಆಗ್ಬೇಕು. ಯಾಕೆ ಅಂದ್ರೆ ಅಶ್ವಂ ನೈವ ಗಜಂ ನೈವ ವ್ಯಾಘ್ರಂ ನೈವ ಚ ನೈವ ಚ ಅಜಾಪುತ್ರಂ ಬಲಿಂ ದದ್ಯ ದೇವೋ ದುರ್ಬಲ ಪಾತಕ. ಅದರ ಅರ್ಥ, ಬಲಿಷ್ಠವಾದ ನಾವು ದೇವರಿಗೆ ಹರಕೆಯನ್ನು ಒಪ್ಪಿಸ್ಬೇಕಾದ್ರೆ ಯಾವುದೇ ಬಲಿಷ್ಠವಾದ ಪ್ರಾಣಿಯನ್ನ ನಾವು ಬಲಿ ಕೊಡುವುದಿಲ್ಲ.
ಹಾಂ. ಹೇಳ್ತಂತಾರೆ.
ಕುದುರೆಯನ್ನ ಬಲಿ ಕೊಡುವುದಿಲ್ಲ, ಆನೆಯನ್ನು ಕೂಡ ಬಲಿ ಕೊಡುವುದಿಲ್ಲ.
ಸರಿ.
ಹಾಗೆ ಏನು
ಹಾಂ ಹಾಂ, ತಮಿಳು ಕರ್ಕೊಂಡು ಮೀಟಿಂಗ್ ಕಾಣಿಸ್.
ಅಶ್ವನ ಕುದುರೆಯನ್ನು ಕೊಡುವುದಿಲ್ಲ, ಆನೆಯನ್ನು ಕೊಡುವುದಿಲ್ಲ, ಹುಲಿಯನ್ನು ಕೂಡ ನಾವು ಬಲಿ ಕೊಡುವುದಿಲ್ಲ. ದುರ್ಬಲವಾದ ಪ್ರಾಣಿಯಾದ ಕುರಿಯನ್ನ ಅಥವಾ ಕೋಳಿಯನ್ನ ಬಲಿ ಕೊಡ್ತೇವೆ.
ಫೋಟೋ ಕಳ್ಸೋದು ನಾನು. ಹೌದಾ?
ದೇವರಿಗೆ ದುರ್ಬಲರಂದ್ರೆ ದೇವರು ಕೂಡ ರಕ್ಷಣೆಗೆ ಬರುವುದಿಲ್ಲ. ಹಾಗಾಗಿ ನಾವು ಶರೀರ ಮತ್ತು ಮನಸ್ಸು ನಮ್ದು ಬಲಿಷ್ಠವಾಗಿರಬೇಕು. ನಾವು ಮುಂದಿನ ದಿನದಲ್ಲಿ ಹಿಂದೂ ಸಮಾಜ ಬಲಿಷ್ಠವಾಗಲೇಬೇಕು, ಬಲಿಷ್ಠವಾಗಿರಲೇಬೇಕು. ಹಾಗೆ ಈ ನೆಲ ರಾಮ ಓಡಾಡಿದ್ದಾನೆ ಅನ್ನುವಂಥ ಮಾತನ್ನ ನಾನು ಹೇಳಿದೆ. ಉದಾಹರಣೆಗೆ ನಾವು ಹೇಳೋದಾದ್ರೆ, ಇಲ್ಲಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಬೈಂದೂರು ಇದೆ, ತಮಗೆಲ್ಲ ಗೊತ್ತೇ ಇದೆ. ಬೈಂದೂರಿನ ಕಡಲ ತೀರಕ್ಕೆ ತಾವು ಹೋಗಿರ್ತೀರಿ. ಅಲ್ಲಿ ರಾಮೇಶ್ವರ ದೇವಸ್ಥಾನವನ್ನು ಎಲ್ಲರೂ ಇಲ್ಲಿ ಇದ್ದವರೆಲ್ಲರೂ ನೋಡಿರಬಹುದು. ಆದ್ರೆ ಮತ್ತೊಂದು ವಿಚಾರ ತಮಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ.
ಫೋಟೋ ಕೇಳ್ತಾರೆ, ಅದು ಮಾಡ್ದೆ ಕೇಳ್ತಾರೆ, ಫೋಟೋ ಕೇಳ್ತಾರೆ.
ರಾಮ ಮತ್ತು ಆಂಜನೇಯನ ಆದಿಯಾಗಿ ಕಪಿಸೇನೆ ಮೊದಲು ರಾಮ ಸೇತುವೆಯನ್ನು ಕಟ್ಟಲಿಕ್ಕೆ ಬಂದದ್ದು ಇದೇ ಬೈಂದೂರಿನ ಕಡಲ ತೀರಕ್ಕೆ.
ನೋಡ್ದೆ ಅಂತ ಆಗ್ತದೆ. ಬೇಡ, ಕೆಲಸ ಬೇಡ, ನಾನು ತಗೋಬೇಡ. ಬಂಡವಾಳ ದೇವಸ್ಥಾನ, ಬಂಡವಾಳ ದೇವಸ್ಥಾನ.
ಬಂದಂತ ಸೇನೆ ಕಪಿಸೇನೆ ಅಲ್ಲಿ ರಾಮ ಸೇತುವೆಯನ್ನ ನಿರ್ಮಾಣ ಮಾಡಿದ ಕುರುಹು ಕೆಲವು ಮೀಟರ್ ದೂರ ಇರುವಂತ ಕುರುಹು ಕೂಡ ಅಲ್ಲಿ ಇದೆ. ಅಲ್ಲಿಗೆ ಬರ್ತಾರೆ, ರಾಮ ಸೇತುವೆ ಏನು ಇಲ್ಲೇ ಪ್ರಾರಂಭ ಆಗ್ತದೆ.
ಒಂದು ಕೆಲವು ಮೆಟ್ಲು ಸೇತುವೆ ಪ್ರಾರಂಭ, ಕೆಲಸ ಪ್ರಾರಂಭ ಆಗಿ ಸೇತುವೆ ಕಾಮಗಾರಿ ಶುರುವಾಗಿರ್ತದೆ. ಅಷ್ಟರಲ್ಲಿ ಓರ್ವ ಋಷಿ ಅಲ್ಲಿಗೆ ಬಂದು ಅವರ ದಿವ್ಯ ದೃಷ್ಟಿಯಿಂದ ನೋಡಿ ಹೇಳ್ತಾರಂತೆ, ಇಲ್ಲಿ ಸೇತುವೆ ನಿರ್ಮಾಣ ಮಾಡ್ರೆ ರಾಮಚಂದ್ರ, ಇದು ಲಂಕೆಯ ರಾವಣನ ಅರಮನೆಯ ಹಿಂಭಾಗಕ್ಕೆ ಹೋಗಿ ಮುಟ್ತದೆ, ಹಾಗಾಗಿ ಇಲ್ಲಿ ಸೇತುವೆ ಕೆಲಸವನ್ನ ನಿಲ್ಲಿಸಬೇಕು ಅಂತ ಹೇಳಿ ರಾಮಚಂದ್ರನಲ್ಲಿ ಕೇಳ್ಕೊಂಡಂತ ಸಂದರ್ಭದಲ್ಲಿ ಅಲ್ಲಿ ಸೇತುವೆ ಕೆಲಸ ನಿಲ್ಲಿಸ್ತಾರೆ. ನಿಲ್ಲಿಸಿದಂತ ಸಂದರ್ಭದಲ್ಲಿ ರಾತ್ರಿ ಒಂದು ರಾತ್ರಿ ಅಲ್ಲಿ ಕಳೆಯಬೇಕಾಗ್ತದೆ. ಈಗ ರಾಮ ಸೇತುವೆ ಎಲ್ಲಿದೆ ಅನ್ನೋದು ತಮಗೆ ಗೊತ್ತಿದೆ. ಅಲ್ಲಿ ಒಂದು ರಾತ್ರಿ ಕಪಿಸೇನೆ, ರಾಮಚಂದ್ರ, ಹನುಮಂತ ಎಲ್ಲರೂ ಅಲ್ಲಿದ್ದಂತ ಸಂದರ್ಭದಲ್ಲಿ ಕಪಿಸೇನೆ ಖಾಲಿ ಕೂತ್ಕೋತಿರುವುದಿಲ್ಲ. ಅವರು ಒಂದು ನಿರ್ಧಾರ ಮಾಡ್ತಾರೆ, ರಾತ್ರಿ ಬೆಳಗಾಗೋದ್ರೊಳಗೆ ಒಂದು ದೇವಸ್ಥಾನ ಕಟ್ಟಬೇಕು ಅಂತೇಳಿ. ರಾತ್ರಿ ಬೆಳಗಾಗೋದ್ರೊಳಗೆ ಬೈಂದೂರಿನಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ, ಅದ್ಭುತವಾದ ದೇವಸ್ಥಾನ. ಆ ದೇವಸ್ಥಾನ ಬೇಲೂರು ಹಳೆಬೀಡನ ಶಿಲ್ಪ ಸೌಂದರ್ಯವನ್ನ ಮೀರಿಸುವಂತ ದೇವಸ್ಥಾನ. ಅದು ಕಪಿಸೇನೆ ಕಟ್ಟದ್ರಿಂದ ಅದನ್ನ ಸೇನೇಶ್ವರ ಅಂತ ಕರೀತಾರೆ. ಅಲ್ಲಿ ರಾಮ ಬೆಳಗಾಯಿತು, ಇನ್ನು ದೇವಸ್ಥಾನದ ಕೆಲಸವನ್ನ ನಿಲ್ಲಿಸಿ ಅಂತ ಹೇಳಿ ತನ್ನ ಕೈ ಬೆರಳಿನಿಂದ ಶಿಲೆ ಮೇಲೆ ಒಂದು ಗೆರೆಯನ್ನ ಎಳೆದಿದ್ದಾನೆ. 1 ಇಂಚು ಆಳ, 1 ಇಂಚು ಅಗಲದ ಒಂದು ಗೆರೆ ಅಲ್ಲಿ ಶಿಲೆ ಮೇಲೆ ನಾವು ನೋಡಬಹುದು. ಹಾಗೆ ಸೇತುವೆ ನಿರ್ಮಾಣ ಆಗಿ ಪ್ರಭು ರಾಮಚಂದ್ರ ಸೀತಾನ್ವೇಷಣೆಗೆ ಹೋಗಿ ಏನು ಸೀತಾಮಾತೆಯನ್ನ ಕರ್ಕೊಂಡು ಬಂದು ಬರ್ಬೇಕಾದ್ರೂ ಈ ಮಾರ್ಗವಾಗಿ ಹೋಗಿದ್ದಾರೆ ಅನ್ನುವಂತ ಪ್ರತೀತಿ ಇದೆ. ಯಾಕೆಂದ್ರೆ ತಾವು ಹೊನ್ನಾವರದಲ್ಲಿ ರಾಮತೀರ್ಥವನ್ನು ನೋಡಬಹುದು. ಅಲ್ಲಿ ಬಂದಂತ ಸಂದರ್ಭದಲ್ಲಿ ಸೀತಾಮಾತೆಗೆ ಬಾಯಾರಿಕೆ ಆಗ್ತದೆ. ಆವಾಗ ಪ್ರಭು ರಾಮಚಂದ್ರ ಬಿಟ್ಟ ಬಾಣದಿಂದ ಅಲ್ಲಿ ರಾಮತೀರ್ಥ ಉದ್ಭವ ಆದದ್ದು ತಮಗೆಲ್ಲ ಗೊತ್ತಿದೆ. ಹಾಗೆ ಭಟ್ಕಳದಲ್ಲಿ ಒಂದು ರಾಮನ ದೇವಸ್ಥಾನ ಇದೆ. ಮೊದಲೇ ಇಲ್ಲಿ ನಾವು ಇಲ್ಲಿದ್ದವರಿಗೂ ಯಾರಿಗೂ ಗೊತ್ತಿರಲಿಲ್ಲ. ಇತ್ತೀಚೆಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಆದಂತ ಸಂದರ್ಭದಲ್ಲಿ ಆ ದೇವಸ್ಥಾನ ಬಗ್ಗೆ ಎಲ್ಲರಿಗೂ ಗೊತ್ತಾಗಿದೆ. ಅದು ಕೂಡ ಅದ್ಭುತವಾದ ಶಿಲ್ಪಕಲೆಯ ದೇವಸ್ಥಾನ, ತುಂಬಾ ಪುರಾತನ ದೇವಸ್ಥಾನ. ಅಲ್ಲಿಯ ರಾಮನ ವಿಗ್ರಹ ಅಯೋಧ್ಯೆಯ ರಾಮನ ಹೋಲುವಂತ ವಿಗ್ರಹ. ಅಲ್ಲಿ ಚನ್ನಪಟ್ಟಣ ಹನುಮಂತ ರಥ ಏರುವ ಮುನ್ನ ಅಲ್ಲಿಗೆ ಹೋಗಿ ಅಲ್ಲಿ ರಾಮನ ಅಪ್ಪಣೆಯನ್ನ ಆಂಜನೇಯ ಪಡೆದುಕೊಂಡು ಮಾರನೇ ದಿವಸ ರಥ ಏರುವಂತದ್ದು ಪದ್ಧತಿ ಇದೆ. ವಿಶೇಷ ಅಂದ್ರೆ ಇನ್ನೊಂದು ವಿಚಾರ ಅಂದ್ರೆ ಅಲ್ಲಿ ಇಲ್ಲಿ ಹನುಮಂತ ರಥ ಏರ್ತಾ ಇದ್ರೆ ಅಲ್ಲಿ ಬಾಲರಾಮನಿಗೆ ನಾಮಕರಣ ಶಾಸ್ತ್ರ ನಡೀತದೆ. ಅಲ್ಲಿ ಬಾಲರಾಮನ ತೊಟ್ಟಕ್ಕೆ ಹಾಕುವಂತ, ತೊಟ್ಟ ತುಂಬುವಂತ ಕಾರ್ಯ ನಡೀತದೆ. ತೊಟ್ಟಕ್ಕೆ ಹಾಕಿ ಶಾಸ್ತ್ರೋಕ್ತವಾಗಿ ಅದನ್ನು ತೊಟ್ಟ ತುಂಬುತ್ತಾರೆ. ಹಾಗೆ ತೊಟ್ಟಕ್ಕೆ ಮುಡಿಯನ್ನ ಹಾಕುವಂಥದ್ದು, ಏನೋ ನಾವೀಗ ನಾಮಕರಣ ಮನೆಗೆ ಹೋದ್ರೆ ಹೇಗೆ ತೊಟ್ಟಕ್ಕೆ ದುಡ್ಡು ಹಾಕ್ತೇವೋ ಆ ರೀತಿ ದುಡ್ಡು ಹಾಕಿ ತೊಟ್ಲು ತೂಗುವಂತ ಪದ್ಧತಿ ಕೂಡ ನಮ್ಮ ಭಟ್ಕಳದಲ್ಲೇ ಇದೆ. ನನಗೂ ಆ ಭಾಗ್ಯ ಸಿಕ್ಕಿದೆ. ಕಳೆದ ಬಾರಿ ನಾನು ಹೋಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತೊಟ್ಲು ತೂಗುವಂತ ಇದರಲ್ಲಿ ನಾನು ಕಾರ್ಯದಲ್ಲಿ ಭಾಗವಹಿಸಿದ್ದೆ. ಹಾಗೆ ಈ ವರ್ಷ ನಾವೇನು ಸಾಂಕೇತಿಕವಾಗಿ ಈ ಕಾರ್ಯಕ್ರಮವನ್ನ ಮಾಡಿದ್ದೇವೆ.
ಮುಂದಿನ ಸಾರಿ ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂತ ನಮ್ಮ ಒಂದು ಇಚ್ಛೆ ಇದೆ. ಸಂಘಟನೆ ಬಲವಾಗಿದ್ರೆ ಯಾವ ಕಾರ್ಯಕ್ರಮವನ್ನು ನಾವು ಅದ್ದೂರಿಯಾಗಿ ಮಾಡಬಹುದು. ನಾವು ಇನ್ನು ಸದೃಢರಾಗಬೇಕು, ಬಲಿಷ್ಠ ಸಂಘಟನೆ ಭಟ್ಕಳದಲ್ಲಿ ನಿರ್ಮಾಣ ಆಗಬೇಕು ಅಂತ ಹೇಳ್ತಾ, ಹಾಗೆ ಪಶ್ಚಿಮ ಬಂಗಾಳದಲ್ಲಿ ಜಿಹಾದಿಗಳ ಅಟ್ಟಹಾಸಕ್ಕೆ 3 ಜನ ಸನಾತನ ಹಿಂದೂ ಧರ್ಮದವರ ಏನು ಅವರ ಆತ್ಮಕ್ಕೆ ನಾವು ಆ ಭಗವಂತ ಪ್ರಭು ಶ್ರೀ ರಾಮಚಂದ್ರ ಅವರ ಆತ್ಮಕ್ಕೆ ಚಿರ ಶಾಂತಿಯನ್ನ ಕೊಡ್ಲಿ ಅಂತ ಹೇಳ್ತಾ, ಹಿಂದೂ ಸಮಾಜ ಇದು ಸನಾತನ ಹಿಂದೂ ಸಮಾಜ, ಇದು ದೈವದತ್ತವಾದ ಸಮಾಜ. ಇದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಈ ಸಮಾಜದಲ್ಲಿ ನಾವು ಹುಟ್ಟಿದ್ದೇವೆ, ಈ ಸಮಾಜದ ಋಣವನ್ನು ನಾವು ತೀರಿಸಲೇಬೇಕು. ಹಾಗಾಗಿ ನಾವು ಸಮಾಜದ ಸೇವೆಯಲ್ಲಿ ಸದಾ ತೊಡಗಿಸಿಕೊಳ್ಳುವಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಶ್ರೀರಾಮ್.
ಉತ್ಸವವನ್ನ ದಿನನಿತ್ಯದ ಉತ್ಸವವಾಗಿ ಆಚರಿಸಬೇಕೆಂಬ ಮಾತನಾಡಿದಂತ ರಾಮಕೃಷ್ಣ ನಾಯ್ಕ ಅವರಿಗೆ ಧನ್ಯವಾದಗಳು.
ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ. ವಿಶ್ವತೋಮುಖೋ ವಿಶ್ವತೋ ಹಸ್ತಪುತ ವಿಶ್ವತಃ ಪಾದ ಸಂಬಾಹುಭ್ಯಾಂ ಸಂಪದೈರ್ಯಾಸಾ ಪೃಥಿವೀ ಜನಯನ್ ದೇವದೇವಃ. ರಾಮೋ ರಾಜಮಣಿಃ ಸದಾ ವಿಜಯತೆ ರಾಮೋ ರಮೇಶಂ ಭಜೆ ರಾಮೇಣಾಭಿಹತಾನಿಶಾಚರಚಮೋ ರಾಮಾಯ ತಸ್ಮೈ ನಮಃ.
Namma RK TV, ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.